ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನೋವ ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಹಿಂದಿನ ವಿಡಿಯೋದಲ್ಲಿ ನೀವೊಬ್ಬ ಪದವೀಧರ ಶಾಲಾ ಶಿಕ್ಷಕರು ಆಗಬೇಕು ಅಂತಂದ್ರೆ ಅದನ್ನು ನಾವು ಕೇಂದ್ರದಲ್ಲಿ TGT trainee graduation teacher ಅಂತ ಕರಿತೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರದಲ್ಲಿ GPT ಅಂತ ಕರಿತೀವಿ. ಸೊ ಈ ರೀತಿಯ ಶಿಕ್ಷಕರು ಆಗಬೇಕಂತಂದ್ರೆ ನಿಮಗೆ ವೃಂದ ಮತ್ತು ನೇಮಕಾತಿ ನಿಯಮಗಳು ಏನಾಗಿರಬೇಕು ಕೇಂದ್ರದಲ್ಲಿ ಎಂಬುದರ ಬಗ್ಗೆ ಇದೀಗ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಒಂದು ಅಧಿಕೃತ ಘೋಷಣೆಯನ್ನು ಮಾಡಿದೆ. ಅಂತಂದ್ರೆ ಇನ್ನೇನು ಮುಂಬರುವ 1ರಿಂದ 2 ತಿಂಗಳ ಒಳಗಾಗಿ ಶಿಕ್ಷಕರ ನೇಮಕಾತಿಗಳು ಪ್ರಾರಂಭ ಆಗಲಿದ್ದು, ಸೊ ಅದಕ್ಕೋಸ್ಕರ ಅದಕ್ಕಿಂತ ಮುಂಚಿತವಾಗಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಹೊರಬಿಟ್ಟಿದ್ದು. ಹಾಗಾದ್ರೆ ಏನೆಲ್ಲ ವೃಂದ ಮತ್ತು ನೇಮಕಾತಿ ನಿಯಮಗಳು ಇದಾವೆ ಎಂಬುದರ ಬಗ್ಗೆ ಈಗ ಹಿಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಸ್ಪರ್ಧಾ ಮಿತ್ರರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಒಂದು TGT ಆಗಿದ್ರೆ ಏನೆಲ್ಲ ವೃಂದ ಮತ್ತು ನೇಮಕಾತಿಗಳು, ಸೊ ನೇಮಕಾತಿಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕೆನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ TGT Hindi Sanskrit English ಟೀಚರ್ಗೆ ಏನಾಗಿರಬೇಕು, TGT maths science ಮತ್ತು ಸೋಷಿಯಲ್ ಸ್ಟಡೀಸ್ ಟೀಚರ್ಸ್ಗೆ ಏನಾಗಿರಬೇಕು, TGT art ಎಜುಕೇಷನ್ಗೆ ಏನಾಗಿರಬೇಕು, TGT work experience ಅಂತ ಇದೆ. ಸೊ ನಮಗೆ ಇಷ್ಟು ಸಾಕು, Hindi, Sanskrit, English, maths, science, social studies. So ಹಾಗಾದರೆ ಎಷ್ಟನೇ ಪೇಜಲ್ಲಿದೆ? ಸೊ 13ರಿಂದ 14ನೇ ಪೇಜಲ್ಲಿದೆ. ಸೊ ಅಲ್ಲಿ ಡೈರೆಕ್ಟಾಗಿ ಹೋಗೋಣ. ಸೊ ಇಲ್ಲಿ ನಿಮಗೆ ಎಸ್ ಎಲ್ಲಿದೆ, Trainee graduation teacher language Hindi, Sanskrit, English ಅಂತ ಇದೆ. ಸೊ ಇವರಿಗೆ ಹಿಂದಿ ಟೀಚರ್ ಅಥವಾ ಸ್ಯಾನ್ಸ್ಕ್ರಿಟ್ ಟೀಚರ್ ಅಥವಾ ಇಂಗ್ಲೀಷ್ ಟೀಚರ್ಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳು ಇರಬೇಕು ಅಂತಂದ್ರೆ, so educational and other qualification required for a direct requirements ಅಂತ ಇದೆ. ಸೊ ಮೊದಲಿಗೆ ಏನು ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಇರಬೇಕು, ಏನಿರಬೇಕು ಅಂತಂದ್ರೆ 4 years integrated degree course from a NCTE recognised university with a at least 50% marks ಅಂತ ಇದೆ. ಸೊ ಈಗ 4 ವರ್ಷದ ಡಿಗ್ರಿ ಬರ್ತಾ ಇದೆ. ಸೊ ಅದರಲ್ಲಿ ನೀವು ಕನಿಷ್ಠ 50% ಅಂಕಗಳನ್ನು ತಗೊಂಡಿರಬೇಕು. ಜೊತೆಗೆ aggregated include B.Ed component ಅಂತಂದರೆ B.Edನು ಸಹ ನೀವು ಮಾಡಿರಲೇಬೇಕು. ಇನ್ ಕೇಸ್ ಇದನ್ನ ಮಾಡಿಲ್ಲ ನೀವು ಅಂತಂದರೆ ಬ್ಯಾಚುಲರ್ಸ್ ಅಥವಾ honours degree, so BSc ಮಾಡ್ಕೊಂಡಿರಬೇಕು. ಅದ್ರ ಜೊತೆಗೆ B.Ed ಅಲ್ಲಿ 50% ಅಂಕಗಳನ್ನು ತಗೊಂಡಿರಬೇಕು. ಮತ್ತು ಅದು ಆಗಿಲ್ಲ ಅಂತಂದರೆ graduation in concern subject with a at least 50% marks in 1 year B.Ed. So special education ಅಂತ ಬರುತ್ತೆ, ಅಲ್ಲಿ 1 ಇಯರ್ B.Ed ಮಾಡಿದ್ರು ಸಹ ನೀವು ಇದಕ್ಕೆ ಎಲಿಜಿಬಲ್ ಆಗ್ತಾ ಹೋಗ್ತೀರಾ. ನೀವು PG ಮಾಡಿದ್ರು ಸಹ post graduation in concern subject with a minimum 55% marks equivalent grade and 3 years integrated B.Ed M.Ed from NCTE recognisation institute. So ನೀವು ಬೇಸಿಕಲಿ ನೀವು BA, BSc ಅಥವಾ ಡಿಗ್ರಿ ಮಾಡ್ಕೊಂಡಿರಬೇಕು. ಅದು BA ಆಗಿರಲಿ, BSc ಆಗಿರಲಿ, BCom ಆಗಿರಲಿ, B.Ed ಮಾಡ್ಕೊಂಡಿರಬೇಕು, ಜೊತೆಗೆ ಒಂದು ಡಿಗ್ರಿ ಇರಬೇಕು. ಸೊ ಅದ್ರ ಜೊತೆಗೆ ಇನ್ನೇನೇನೋ ಕ್ವಾಲಿಫಿಕೇಶನ್ ಬೇಕು ಅಂತಂದರೆ qualified in the central teachers eligibility test. So ನಿಮಗೆ ಕಂಪಲ್ಸರಿ CTET ಆಗಿರಲೇಬೇಕು.
Qualified in the Central Teachers Eligibility Test in paper 2 conducted by the Government of India. ಮತ್ತು competency in the teach to through English in Hindi languages ಅಂತಂದರೆ ನಿಮಗೆ ಇಂಗ್ಲೀಷ್ ಮತ್ತು ಹಿಂದಿ ಲ್ಯಾಂಗ್ವೇಜ್ ಬರಬೇಕು. ಸೊ ಕಂಪಲ್ಸರಿ ಏನಾಗಿರಬೇಕು, ಸಿಟೆಟ್ ಆಗಿರಲೇಬೇಕು. ಸೊ ಇದಿಷ್ಟು ಹಿಂದಿ, ಇಂಗ್ಲೀಷ್ ಮತ್ತು ಸ್ಯಾನ್ಸ್ಕ್ರಿಟ್. ಸೊ ಇನ್ನೂ ಕೆಲವೊಂದಿಷ್ಟು ಶೈಕ್ಷಣಿಕ ಅರ್ಹತೆಗಳನ್ನ ಇರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಏನಿದಾವೆ, for TGT Hindi teacher ಆಗಬೇಕಂತಂದ್ರೆ studied Hindi as an elective or main subject in at least 3 years ಅಥವಾ 6 ಸೆಮಿಸ್ಟರ್ಸ್ ಇನ್ ಕೋರ್ಸ್ ಅಂತಂದರೆ ನೀವೇನೆಲ್ಲ BSc ಅಥವಾ BA ಮಾಡಿರ್ತೀರೋ ಅಲ್ಲಿ ನೀವು ಹಿಂದಿನ 3 ವರ್ಷ ಓದಿರಲೇಬೇಕು. ಇಂಗ್ಲೀಷ್ನೂ ಅಷ್ಟೇ. ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ optional Kannada, optional English, optional Hindi ಅಂತ ಬರುತ್ತೆ. ಸೊ ಅದನ್ನು ನೀವು ಮಾಡ್ಕೊಂಡಿರಬೇಕು. ಜೊತೆಗೆ B.Ed ಸಹ ಅದೇ ಒಂದು ಸಬ್ಜೆಕ್ಟ್ನ ತಗೊಂಡಿರಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ನಾವೀಗ ಮ್ಯಾಥ್ಸ್ ಅಥವಾ ಸೈನ್ಸ್ ಟೀಚರ್ಸ್ ಆಗಬೇಕು, ಸೋಷಿಯಲ್ ಸ್ಟಡೀಸ್ ಟೀಚರ್ಸ್ ಆಗಬೇಕು ಅಂತಂತಂದರೆ ಸೊ ಏನೇನೆಲ್ಲ ಹುದ್ದೆ, ಏನೇನೆಲ್ಲ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳಿದ್ದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇವರಿಗೆಲ್ಲ ಏನೆಲ್ಲ ಒಂದು ಎಜುಕೇಷನಲ್ ಕ್ವಾಲಿಫಿಕೇಷನ್ ಇರಬೇಕಂತಂದರೆ ಸೊ ಇವರು ಸಹ ಸೇಮ್, ಈಗ ನೀವು 4 ಇಯರ್ಸ್ ಒಂದು ಇಂಟಿಗ್ರೇಟೆಡ್ ಡಿಗ್ರಿ ಏನಿದೆಯೋ ಅದನ್ನ ಮಾಡ್ಕೊಂಡು ಜೊತೆಗೆ ನೀವು B.Ed complete ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸೊ ಬ್ಯಾಚುಲರ್ಸ್ ಡಿಗ್ರಿ ಮಾಡಿಕೊಂಡು ವಿತ್ 50% ಇರಲೇಬೇಕು, ಜೊತೆಗೆ B.Ed ಮಾಡ್ಕೊಂಡಿರಬೇಕು. ಮತ್ತು ಇವೆರಡರಲ್ಲಿ ಒಂದು ಮಾಡಿರಬೇಕು. ಒಂದು 4 ಇಯರ್ಸ್ ಇಂಟಿಗ್ರೇಟೆಡ್ ಡಿಗ್ರಿ ಆದರೂ ಮಾಡಿರಬೇಕು, ಇಲ್ಲ BSc ಆದರೂ ಬ್ಯಾಚುಲರ್ಸ್ ಡಿಗ್ರಿ ಆದರೂ ಮಾಡಿರಬೇಕು, ಅಥವಾ BA ಮಾಡಿರಬೇಕು, BSc ಮಾಡಿರಬೇಕು. ಯಾಕಂದರೆ ಸೋಷಿಯಲ್ ಸೈನ್ಸ್ ಅವ್ರಿಗೆ BA ಮಾಡಿರಬೇಕು, ಸೈನ್ಸ್ ಮತ್ತು ಸೈನ್ಸ್ ಅವ್ರಿಗೆ ನಿಮಗೆ ನೀವು BSc ಮಾಡಿರಲೇಬೇಕು. ಜೊತೆಗೆ ಡಿಗ್ರಿ ಏನು B.Ed ಮಾಡಿರಬೇಕು from NCTE recognised institution at least 50% marks. So ನೆನ್ಪಿಟ್ಕೊಳ್ಳಿ, 50% ಅಂಕಗಳು ಬಂದಿರಲೇಬೇಕು. ಅದರ ಜೊತೆಗೆ 3 ಇಯರ್ಸ್ ಇಂಟಿಗ್ರೇಟೆಡ್, ಸೊ ಆರ್ ಅಂತ ಇದೆ, ಅಂಡ್ ಅಂತ ಇಲ್ಲ, ಆರ್ ಅಂತ ಇದೆ. ಅಂದರೆ ಸೊ ನೀವೀಗ B.Ed ಆದರೂ ಮಾಡ್ಕೊಂಡಿರ್ಬೋದು, ಅದ್ರ ಜೊತೆಗೆ B.Ed ಇಲ್ಲ ಅಂತಂದರೆ ನಿಮ್ಮ ಹತ್ರ 3 years integrated B.Ed M.Ed from NCTE recognised institution university with at least 50% marks ಅಂತ ಇದೆ. ಅಲ್ಲಿ ಇಲ್ಲ ಅಂತಂದರೆ ನೀವು 1 ಇಯರ್ ಸ್ಪೆಷಲ್ ಎಜುಕೇಷನ್ ಆದರೂ ಮಾಡ್ಕೊಂಡಿರ್ಬೋದು. ಸೊ ಸ್ಪೆಷಲ್ B.Ed ಅಂತಲೇ ಕರಿತಾ ಹೋಗ್ತೀವಿ. ಇನ್ನು ಇದ್ರ ಜೊತೆಗೆ qualified in the Central Teachers Eligibility Test conducted by the Government of India. So ನಿಮಗೂ ಸಹ CTET ಪತ್ರಿಕೆ 2 ಆಗಿರಲೇಬೇಕು. ಜೊತೆಗೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನೀವು ಅಲ್ಲಿ ಬೋಧನೆ ಮಾಡಬೇಕಾಗಿರುತ್ತೆ. ಇನ್ನು ಇಲ್ಲಿ ನಿಮಗೆ ಬೇರೆಲ್ಲ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು ಅಂತಂದರೆ ಸೊ ಇಲ್ಲಿ ನೋಡ್ಬೋದು, ನೀವಿಲ್ಲಿ B.Ed ಒಂದು ಸಬ್ಜೆಕ್ಟಾಗಿ ತಗೊಂಡಿರಲೇಬೇಕು. ಜೊತೆಗೆ ನೀವೀಗ TGT maths teacher ಆಗ್ತಾ ಇದ್ದೀರಾ ಅಂತಂದರೆ ಅದರ ಜೊತೆಗೆ ಇಷ್ಟೆಲ್ಲ ಒಂದು ಕ್ವಾಲಿಫಿಕೇಶನ್ ಜೊತೆಗೆ ನೀವೆಲ್ಲ ಏನು ಓದಿರಬೇಕು ಅಂತಂದರೆ the candidate should have studied mathematics as a elective or main subject in at least 3 years ಅಥವಾ 6 semester of a course ಅಂತಂದ್ರೆ, ಜೊತೆಗೆ physics at least 1 year or any 2 semester of a course. So for example ಯಾರೆಲ್ಲ ಈಗ PCM ಮಾಡಿರ್ತೀರಾ, PMCS ಮಾಡಿರ್ತೀರಾ, PMG ಮಾಡಿರುತ್ತೆ. ಸೊ ಅಲ್ಲಿ ನಿಮಗೆಲ್ಲ ಕಾಮನ್ ಆಗಿ ಏನಿರುತ್ತೆ, ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಇದ್ದೇ ಇರುತ್ತೆ. ಸೊ ನೀವು ಡಿಗ್ರಿ ಮಾಡಿರ್ಬೇಕಾದ್ರೆ ಸೊ ಅವರಿಗೆ ಇವೆಲ್ಲ ಅಪ್ಲಿಕೇಬಲ್ ಆಗ್ತಾ ಹೋಗುತ್ತೆ. Mathematics as a elective or main subject in at least 3 years. So ಅಲ್ಲಿ ನೀವು 3 ವರ್ಷನೂ ಮ್ಯಾಥಮೆಟಿಕ್ಸ್ ಓದಿರ್ತೀರಾ, ಫಿಸಿಕ್ಸ್ 3 ವರ್ಷ ಓದಿರ್ತೀರಾ. ಅವ್ರು ಇಲ್ಲಿ ಏನು ಕೇಳ್ತಿದ್ದಾರೆ, ಫಿಸಿಕ್ಸ್ ಅಟ್ಲೀಸ್ಟ್ 1 ವರ್ಷ ಅಥವಾ 2 ಸೆಮಿಸ್ಟರ್ ಓದಿದ್ರೆ ಸಾಕು. ಮತ್ತೆ 1 out of chemistry, electronics, computer science, statistics at least 1 year or any 2 semester ಅಂತ ಕೇಳಿದ್ದಾರೆ. ಸೊ ನೀವು PCM ತಗೊಂಡ್ರೆ ಕೆಮಿಸ್ಟ್ರಿ ಓದಿರ್ತೀರಾ, PME ತಗೊಂಡ್ರೆ ಎಲೆಕ್ಟ್ರಾನಿಕ್ಸ್ ಆದ್ರೂ ಓದಿರ್ತೀರಾ, PMCS ತಗೊಂಡ್ರೆ ಕಂಪ್ಯೂಟರ್ ಸೈನ್ಸ್ ಆದ್ರೂ ಓದಿರ್ತೀರಾ, ಸ್ಟ್ಯಾಟಿಸ್ಟಿಕ್ಸ್. ಸೊ ಈ 4 ಸಬ್ಜೆಕ್ಟಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟ್ನ 1 ವರ್ಷ ಅಥವಾ ಎರಡು ಸೆಮಿಸ್ಟರ್ ಓದಿರಲೇಬೇಕು. ಮತ್ತೆ the candidate who studied under choice based credit system with the above subjects are also eligible. So CBSE ಯಾರೆಲ್ಲ ಓದಿರ್ತೀರೋ ಅವ್ರಿಗೂ ಸಹ ಪರ್ಮಿಷನ್ನ ಕೊಟ್ಟಿದ್ದಾರೆ. ಮತ್ತೆ ಸೆಕೆಂಡ್ ಒನ್ ಪಾಯಿಂಟ್ ಏನಿದೆ ಅಂದರೆ, candidates with a BSc in physics or chemistry are not eligible for the post of TGT maths ಅಂತ ಕೊಟ್ಟಿದ್ದಾರೆ. ಸೊ ಕಂಪಲ್ಸರಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೆಲ್ಲಿ ಏನು ಮಾಡಿರಬೇಕು, ಕಂಪಲ್ಸರಿ ನೀವಲ್ಲಿ ಮ್ಯಾಥಮೆಟಿಕ್ಸನ್ನು ತಗೊಂಡಿರಲೇಬೇಕು. ಸೊ ನೀವು CBZ ಮಾಡ್ತಾ ಇದ್ದೀರಾ, ನಾನು ಮ್ಯಾಥಮೆಟಿಕ್ಸ್ ಆಗ್ತೀನಿ ಅಂತಂದರೆ ಅದು ಅಪ್ಲಿಕೇಬಲ್ ಆಗಲ್ಲ. Candidates with the BSc in physics or chemistry are not eligible for the post of TGT ಅಂತ ಕೊಟ್ಟಿದೆ. ಇನ್ನು ನಾವು ಸೈನ್ಸ್ ಟೀಚರ್ ಆಗಬೇಕು ಅಂತಂದ್ರೆ ನೀವೇನು ಮಾಡಬೇಕು? So candidate should have studied in the, ನೀವು ಬಯಾಲಜಿ ಆದರೂ ಓದಿರಬೇಕು, ಲೈಫ್ ಸೈನ್ಸ್ ಆದರೂ ಓದಿರಬೇಕು, ಬಾಟ್ನಿ ಆದರೂ ಓದಿರಬೇಕು, ಝುವಾಲಜಿ ಆದರೂ ಓದಿರಬೇಕು. ಯಾವುದಾದ್ರೂ ಈ ಒಂದು ಸಬ್ಜೆಕ್ಟ್ನ 3 ವರ್ಷಗಳ ಕಾಲ ನೀವು ಡಿಗ್ರಿಯಲ್ಲಿ ಓದಿರಲೇಬೇಕು. ಸೊ ಇಲ್ಲಿ ಕೊಟ್ಟಿದೆ, ಬಯಾಲಜಿ ಅಥವಾ ಲೈಫ್ ಸೈನ್ಸ್ ತಗೊಂಡ್ರೆ ನಿಮಗೆ ಅಲ್ಲಿ ಕೆಮಿಸ್ಟ್ರಿ ಮತ್ತು ಬಾಟ್ನಿ, ಝುವಾಲಜಿನ ಯಾವುದಾದ್ರೂ ಒಂದನ್ನು ಓದಿರ್ತೀರ. ಬಾಟ್ನಿ ತಗೊಂಡ್ರೆ ಕೆಮಿಸ್ಟ್ರಿ ಮತ್ತು ಝುವಾಲಜಿನ ಓದಿರ್ತೀರ, ಝುವಾಲಜಿ ತಗೊಂಡ್ರೆ ಕೆಮಿಸ್ಟ್ರಿ ಮತ್ತು ಬಾಟ್ನಿಯನ್ನು ಓದಿರ್ತೀರ. ಜೊತೆಗೆ ಏನು ಕೊಟ್ಟಿದ್ದಾರೆ ಅಂತಂದರೆ, the candidate who study under choice based credit system. So CBCS ಅಲ್ಲಿ ಯಾರೆಲ್ಲ ಓದಿದ್ರೋ ಅವ್ರಿಗೂ ಪರ್ಮಿಷನ್ ಕೊಟ್ಟಿದ್ದಾರೆ. ಮತ್ತೆ ಸೋಷಿಯಲ್ ಸೈನ್ಸ್ ಅಲ್ಲಿ ಸೋಷಿಯಲ್ ಸ್ಟಡೀಸ್ ಯಾರು ಟೀಚರ್ಸ್ ಇದ್ದಾರೋ, ಸೊ ಅವ್ರಿಗೆ ಏನು ಕೊಟ್ಟಿದ್ದಾರೆ ಎಜುಕೇಷನಲ್ ಕ್ವಾಲಿಫಿಕೇಶನ್ ಅಂತಂದ್ರೆ, studied any 2 subjects out of history ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು. ಸೊ ನೀವು ಇದನ್ನ ಒಂದು ಗ್ರಾಜುಯೇಷನ್ ಟೈಮಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟ್ನ, 2 ಸಬ್ಜೆಕ್ಟ್ನ ತಗೊಂಡಿರಲೇಬೇಕು. ಇತಿಹಾಸ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಪೌರನೀತಿ ಅಥವಾ ರಾಜ್ಯಶಾಸ್ತ್ರ ಆಗಿರ್ಬೋದು. ಸೊ ಇವುಗಳನ್ನ ಯಾವುದಾದ್ರೂ 2 ಸಬ್ಜೆಕ್ಟನ್ನು ನೀವು ಈ ಒಂದು 3 ವರ್ಷದ ಒಂದು ಡಿಗ್ರಿ ಕೋರ್ಸಲ್ಲಿ ನೀವು ತಗೊಂಡಿರಲೇಬೇಕು. ತಗೊಂಡು ಅದನ್ನು ಅಧ್ಯಯನ ಮಾಡಿರಬೇಕು. ಅಂಥವ್ರು ಮಾತ್ರ ಈ ಒಂದು ಕೇಂದ್ರೀಯ ವಿದ್ಯಾಲಯ ಸಂಘಟನೆಗಳ ಒಂದು ಶಾಲಾ ಶಿಕ್ಷಣ ನೇಮಕಾತಿಗಳು ನೀವು ಅರ್ಹತೆಯನ್ನು ಒಳಪಡ್ತೀರಾ. ಇನ್ನು experience of working in a school, knowledge of computer applications ಅಂತ ಇದೆ. ಸೊ ಇದು ಕೇವಲ ಬರುವಂಥದ್ದು. ಸೊ ಅಲ್ಲಿ ನಿಮಗೆ ಡೈರೆಕ್ಟ್ ರಿಕ್ವೈರ್ಮೆಂಟಲ್ಲಿ ಇದೆಲ್ಲ ಬರೋದಿಲ್ಲ. ಸೊ ಡೈರೆಕ್ಟ್ ರಿಕ್ವೈರ್ಮೆಂಟಲ್ಲಿ ಸೊ ನಾನು ಇಷ್ಟೊತ್ತು ಏನೆಲ್ಲ ಹೇಳಿದ್ನೋ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಷ್ಟಿದ್ರೆ ಸಾಕು. ಸ್ಪರ್ಧಾ ಮಿತ್ರರೇ, ಇದಿಷ್ಟು ಸಂಪೂರ್ಣವಾಗಿ.
ಕೇಂದ್ರೀಯ ವಿದ್ಯಾಲಯ ಸಂಘಟನೆಗಳ ಪದವಿ ಶಿಕ್ಷಕರ ನೇಮಕಾತಿಯ ಅಧಿಕೃತ ವೃಂದ ಮತ್ತು ನೇಮಕಾತಿ ನಿಯಮಗಳಾಗಿದ್ದಾವೆ. ಸೊ ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.